Hello hi friends, welcome to my YouTube channel Pushpa vlogs Kannada. ಬನ್ನಿ ಇವತ್ತು ಹೆಸರು ಕಾಳಿನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಯಾವೆಲ್ಲ ಹೆಸರು ಕಾಳಿನ ಪಡ್ಡು, ದೋಸೆ, ಪಲ್ಯ ಈ ಈ ಟೈಪಲ್ಲಿ ಮಾಡ್ಕೊಂಡು ತಿಂತಾ ಇದ್ದೇವೆ. ಬನ್ನಿ ಇವತ್ತು ಫಸ್ಟು ವಿಡಿಯೋ ನೋಡೋಣ ಹೆಸರು ಕಾಳಿನ ಬಗ್ಗೆ. ಹೆಸರು ಕಾಳು ಅನ್ನುವುದು ಒಂದು ಕಾಳಿನ ಐಟಮ್ಸ್ ಅಷ್ಟೇ ಐಟಮ್ಸ್ ಆಗಿದೆ. ಇದರಿಂದ ಆಗುವ ಲಾಭಗಳು ತುಂಬ ಇದ್ದಾವೆ ಅಂತೇಳಿ ಹೇಳ್ಬೋದು. ದೇಹಕ್ಕೆ ಉತ್ತಮವಾದಂತಹ ಲಾಭಗಳನ್ನು ಇದು ಹೊತ್ತು ತಂದಿದೆ ಅಂತ ಹೇಳ್ಬೋದು. ಬನ್ನಿ ಇವಾಗ ಹೆಸರು ಕಾಳಿನಿಂದ ನಮಗೆ ಆಗುವಂತಹ ಲಾಭಗಳೇನು, ಸೇವನೆಯಿಂದ ನಾವು ನಮಗೆ ಆಗುವಂತಹ ಲಾಭಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫಸ್ಟ್ ಬಂದ್ಬಿಟ್ಟು ಏನಪ್ಪ ಅಂತೇಳಿದರೆ, ನಮ್ಮ ದೇಹದಲ್ಲಿರುವಂತಹ ಜೀರ್ಣಶಕ್ತಿಯನ್ನು ಇದು ಉತ್ತಮಗೊಳಿಸುವಂಥದ್ದು. ಸೆಕೆಂಡ್ ಬಂದ್ಬಿಟ್ಟು ಏನಪ್ಪ ಅಂದರೆ ಹೃದಯದ ಆರೋಗ್ಯವನ್ನು ಉತ್ತಮವಾಗಿ ಕಾಪಾಡುವಂಥದ್ದು. ಥರ್ಡ್ ಬಂದ್ಬಿಟ್ಟು ಏನಪ್ಪ ಅಂತ ಹೇಳಿದರೆ ರಕ್ತನಾಳದ ಆರೋಗ್ಯವನ್ನು ಕಾಪಾಡುತ್ತದೆ ಕಾಪಾಡುವಂಥದ್ದು ಇದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ದೇಹದಲ್ಲಿ ಹೆಚ್ಚು ಆಕ್ಸಿಜನ್ ಸಿಗುವಂತೆ ಇದು ಮಾಡುತ್ತದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಮಲಬದ್ಧತೆಯಲ್ಲಿ ನಿವಾ ಮಲಬದ್ಧತೆಯನ್ನು ಇದು ನಿವಾರಿಸುವಂಥದ್ದು. ಮಲಬದ್ಧತೆಯಂತಹ ಸಮಸ್ಯೆಗಳನ್ನು ಹೊಂದಿರುವಂಥದ್ದು ಹೊಂದಿರುವಂಥವು ಹೆಚ್ಚಿನ ಕಾ ಹೆಚ್ಚಿನ ರೀತಿಯಲ್ಲಿ ಕಾಳಿನ ಐಟಮ್ಸ್ಗಳನ್ನು ತಿನ್ನೋದ್ರಿಂದ ಮಲಬದ್ಧತೆಯ ಸಮಸ್ಯೆ ನಿವಾರಣೆ ಆಗುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ತ್ವಚೆಯ ಆರೋಗ್ಯವನ್ನು ಇದು ಕಾಪಾಡುವಂಥದ್ದು. ಪ್ರತಿನಿತ್ಯ ಸೇವನೆಯಿಂದ ಈ ಕಾಳನ್ನು ನಾವು ಏನಾದರೂ ಪ್ರತಿನಿತ್ಯ ಸೇವೆ ಸೇವನೆ ಮಾಡ್ತಾ ಬಂದಂತೆ ನಮ್ಮಲ್ಲಿರುವಂತಹ ತ್ವಚೆಯ ಸಮಸ್ಯೆ ಏನಾದರೂ ಇತ್ತಂದರೆ ತ್ವಚೆಯ ಆರೋಗ್ಯವನ್ನು ಇದು ಕಾಪಾಡಿ ತ್ವಚೆಯನ್ನು ತುಂಬ ಚೆನ್ನಾಗಿ ಇಡುವಂಥದ್ದು. ಇದು ಒಳ್ಳೆಯ ಕೊಬ್ಬಿನ ಅಂಶ ಅಂಶವನ್ನು ನೀಡುವಂಥದ್ದು ನಮ್ಮ ದೇಹಕ್ಕೆ. ಮತ್ತು ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡಲು ಕೂಡ ಇದು ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ ವಿಟಮಿನ್ಗಳ ಕೊ ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಅಂಶಗಳು ಹೆಚ್ಚಾಗಿರುತ್ತದೆ. ಹಾಗಾಗಿ ನಮಗೆ ದೇಹಕ್ಕೆ ತುಂಬ ಅಂದರೆ ತುಂಬ ಪ್ರಯೋಜನಕಾರಿ ನೀಡುವಂತಹ ಕಾಳು ಐಟಮ್ಸ್ ಕಾಳಂತಲೇ ಹೇಳ್ಬೋದು. ಇವುಗಳನ್ನು ಇಲ್ಲಿಯವರೆಗೆ ಉಪಯೋ ಉಪಯೋಗಗಳನ್ನು ಇನ್ನೂ ಹಲವಾರು ರೀತಿಯಲ್ಲಿ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ರೀತಿಯಲ್ಲಿ ನಮಗೆ ಉಪಯೋಗವನ್ನು ಕೊಡುವಂತಹ ಕಾಳಂತಲೇ ಹೇಳ್ಬೋದು. ಇವುಗಳನ್ನು ಯಾವ ರೀತಿ ಸೇವನೆಯನ್ನು ಮಾಡ್ಬೋದು ನಾವು ಏನಪ್ಪ ಅಂತ ಹೇಳಿದರೆ ಕಾಳುಗಳನ್ನು ಯಾವ ರೀತಿ ಅಂದರೆ ನಾವು ಆಲ್ಮೋಸ್ಟಾಗಿ ಮೊಳಕೆ ಒಡೆಸಿ ನಾವು ಹಸಿ ಕಾಳನ್ನೇ ತಿನ್ನೋದ್ರಿಂದ ತುಂಬ ನಮ್ಮ ದೇಹಕ್ಕೆ ತುಂಬ ಉಪಯುಕ್ತ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನೈಟಲ್ಲಿ ಇವುಗಳನ್ನು ನೆನೆಸಿ ಮತ್ತು ಬೆಳಿಗ್ಗೆ ಎದ್ದ ಮೇಲೆ ಅವು ಅದರಲ್ಲಿದ್ದಂತಹ ನೀರನ್ನು ಎಲ್ಲವನ್ನು ತೆಗೆದು ಒಂದು ಡಬ್ಬದಲ್ಲಿ ಕೂಡ ಇದನ್ನು ಮುಚ್ಚಿಡ್ಬೋದು, ಅಥವಾ ಒಂದು ಬಟ್ಟೆಯಲ್ಲಿ ಕೂಡ ಇದನ್ನು ಚೆನ್ನಾಗಿ ಗಟ್ಟಿ ಇಟ್ಟು ಗಟ್ಟಿಯಾಗಿ ಕಟ್ಟಿ ಗಂಟುಗಳಾಗಿ ಕಟ್ ಗಂಟಾಗಿ ಕಟ್ಟಿ ಇಟ್ಟು ಕೂಡ ಇದು ಮೊಳಕೆ ಬರುವಂಥದ್ದು. ನೋಡಿ, ಈ ಟೈಪಲ್ಲಿ ನಮಗೆ ಮೊಳಕೆಯಾಗಿ ಬರುವಂಥದ್ದು. ಈ ರೀತಿಯಾಗಿ ನಾವು ಮೊಳಕೆ ಬರಿಸಿ ನಾವು ಬೆಳಗ್ಗೆ ಬೆಳಿಗ್ಗೆ ಇದನ್ನು ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯ ಒಳ್ಳೆಯ ಪರಿಣಾಮಕಾರಿಯಾಗುವಂತಹ ಔಷಧ ಗುಣವನ್ನು ಹೊಂದಿರುವಂತಹ ಹೆಸರು ಕಾಳು ಅಂತಲೇ ಹೇಳ್ಬೋದು.
ಇವುಗಳನ್ನು ಈ ರೀತಿ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹಕ್ಕೆ ಹಲವಾರು ರೀತಿಯಲ್ಲಿ ಪ್ರಯೋಜನಕಾರಿಗಳನ್ನು ಹೊಂದಿದೆ ಅಂತಲೇ ಹೇಳ್ಬೋದು. ಇವುಗಳನ್ನು ಈ ರೀತಿಯಲ್ಲಿ ಕೂಡ ತಿನ್ಬೋದು, ಅಥವಾ ಪಡ್ಡುಗಳಾಗಿ ಪಡ್ಡು ಆಗಿ ಮಾಡ್ಕೊಂಡು ತಿನ್ಬೋದು, ಅಥವಾ ದೋಸೆಯನ್ನಾಗಿ ಮಾಡ್ಕೊಂಡು ತಿನ್ಬೋದು, ಅಥವಾ ಪಲ್ಯ ಆಗಿ ಕೂಡ ಇದನ್ನು ಮಾಡ್ಕೊಂಡು ತಿನ್ಬೋದು. ಅಥವಾ ಈ ರೀತಿಯಲ್ಲಿ ನಮಗೆ ಮೊಳಕೆ ಒಡೆಸಿ ಕಾಳುಗಳನ್ನು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಗೆ ಮೇಲೆ ಹಸಿ ಕಾಳುಗಳಿಗೆ ನಾವು ಉಪ್ಪು ಖಾರವನ್ನು ಹಾಕಿ ಚಪಾತಿ ಅಥವಾ ರೊಟ್ಟಿ ಒಟ್ಟಿಗೂ ಕೂಡ ನಾವು ತಿನ್ಬೋದು. ತುಂಬ ಅಂದರೆ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ಇದರಲ್ಲಿರುವಂತಹ ಯಾವುದೇ ರೀತಿಯಾದಂತಹ ಅಂಶಗಳು ಈ ನಾವು ಕುದಿಸಿ ತಿನ್ನೋದ್ರಿಂದ, ಈ ಕಾಳುಗಳನ್ನು ಕುದಿಸಿ ತಿನ್ನೋದ್ರಿಂದ ಇದರಲ್ಲಿರುವಂತಹ ಪ್ರೋಟೀನ್ಗಳನ್ನು ಪ್ರೋಟೀನ್ಗಳು ಕಮ್ಮಿ ಆಗುವಂಥದ್ದು. ಬಟ್ ಇದನ್ನು ಹಸಿ ಹಸಿಯಾಗಿ ನಾವು ತಿನ್ನೋದ್ರಿಂದ ಇದರಲ್ಲಿರುವಂತಹ ಹಲವಾರು ರೀತಿಯ ಪ್ರೋಟೀನ್ಗಳು ನಮ್ಮ ದೇಹಕ್ಕೆ ಹೋಗೋದ್ರಿಂದ ತುಂಬ ಅಂದರೆ ತುಂಬ ಉಪಯುಕ್ತವಾಗಿ ಉಪಯುಕ್ತವಾಗುವಂಥದ್ದು, ತುಂಬ ಆಗಿ ನಮಗೆ ಪ್ರಯೋಜನಕಾರಿಯಾಗಿ ನೀಡುವಂತಹ ಕಾಳು ಅಂತಲೇ ಹೇಳ್ಬೋದು. ಈ ರೀತಿ ಇದನ್ನು ಸೇವನೆಯನ್ನು ಮಾಡ್ತಾ ಬಂದಂತೆ ಹಲವಾರು ರೀತಿಯ ನಾವು ರೋಗಗಳಿಂದ ದೂರವನ್ನು ರೋಗಗಳಿಂದ ನಾವು ದೂರ ಇರಬಹುದು. ಇವುಗಳನ್ನು ಆಲ್ಮೋಸ್ಟಾಗಿ ನೆನೆಸಿ ಮೊಳಕೆ ಒಡೆಸಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಕೂಡ ಇರುವಂಥದ್ದು. ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತದೆ ಅವರು ಸ್ವಲ್ಪನೇ ಬೇಯಿಸ್ಕೊಂಡು ತಿನ್ನೋದ್ರಿಂದ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ನೋಡ್ಕೊಂಡು ತಿನ್ನಿ. ಹೆಸರು ಕಾಳಿನಲ್ಲಿರುವಂತಹ ಅಂಶಗಳಿಂದ ದೇಹವು ತುಂಬ ತಂಪಾಗಿ ಇರುವಂಥದ್ದು, ದೇಹದಲ್ಲಿರುವಂತಹ ಉಷ್ಣತೆಯನ್ನು ಇದು ಹೊರಗೆ ಹಾಕುವ ಹಾಕುವಂಥದ್ದು. ಹೆಸರು ಕಾಳಿನ ಹೆಸರು ಕಾಳಿನ ಫುಡ್ಡುಗಳನ್ನು ನಿಮಗೆ ಇಷ್ಟವಾಗುವಂತಹ ಫುಡ್ಡುಗಳನ್ನು ಜಾಸ್ತಿ ಜಾಸ್ತಿ ಮಾಡ್ಕೊಂಡು ತಿನ್ನಿ. ಆದಷ್ಟು ಹೆಸರು ಕಾಳಿನ ಹೆಸರು ಕಾಳನ್ನು ಜಾಸ್ತಿ ಊಟದಲ್ಲಿ ಜಾಸ್ತಿ ಮಾಡ್ಕೊಳ್ಳಿ, ಆದಷ್ಟು ದೇಹಕ್ಕೆ ಉತ್ತಮವಾಗಿರುತ್ತೆ ಇರುತ್ತಂತೇಳಿ ಹೇಳ್ಬೋದು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಗಾಗಿದೆ ಅಂತೇಳಿ. ನಿಮಗೆ ಇಷ್ಟವಾಗುವಂಥ ಹೆಸರು ಕಾಳಿನ ಫುಡ್ಡನ್ನು ಕೂಡ ನನಗೆ ಕಮೆಂಟ್ ಮಾ ಕಮೆಂಟ್ ಮಾಡಿ. ಓಕೆ ಬಾಯ್. ಅದೇ ರೀತಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ತಪ್ಪದೇ ಮರಿಬೇಡಿ. ಓಕೆ ಬಾಯ್, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. Thank you.